ಹಸು ಕಲಿಸಿದ ಪಾಠ. ಅಂದು ಶುಕ್ರವಾರ ಬೆಳಗ್ಗಿನ ಸಮಯ. ನಾವೆಲ್ಲ ದೇವಳದ ಮೈದಾನದಲ್ಲಿ ಸೇರಿದ್ದೆವು. ಸನಿಹದಲ್ಲಿಯೇ ಹಸುವೊಂದು ತನ್ನ ಕರುವಿಗೆ ಹಾಲೂಡಿಸುತ್ತಿತ್ತು. ಅದರ ಪಕ್ಕದಲ್ಲಿಯೇ ಇನ್ನೊಂದು ತಾಯಿ ಇಲ್ಲದ ಕರು ಹುಲ್ಲು ಮೇಯುತ್ತಾ ಇತ್ತು. ಆಗೊಮ್ಮೆ ಈಗೊಮ್ಮೆ ಅನಾಥ ಕರು ಹಸುವಿನತ್ತ ನೋಡಿಕೊಂಡು ತಾನು ಅನಾಥನೆಂಬ ಭಾವವನ್ನು ಹೊಂದುತ್ತಿರುವಂತೆ ಅನಿಸುತ್ತಿತ್ತು. ಇದೇ ಸಮಯಕ್ಕೆ ಬೀಡಾಡಿ ನಾಯಿಯೊಂದು ಅತ್ತಿಂದಿತ್ತ ಓಡಾಡುತ್ತಿತ್ತು. ಆ ನಾಯಿಗೆ ಏನನಿಸಿತೋ ಏನೋ, ಮೇಯುತ್ತಿದ್ದ ಒಂಟಿ ಕರುವನ್ನು ನೋಡಿ ಜೋರಾಗಿ ಬೊಗಳುತ್ತಾ ಅಟ್ಟಿಕೊಂಡು ಹೋಗಿ ಕಚ್ಚಲು ನೋಡಿತು. ಆಗ ತನ್ನ ಕರುವಿಗೆ ಹಾಲೂಡಿಸುತ್ತಿರುವುದನ್ನು ನಿಲ್ಲಿಸಿದ ಹಸು ಆ ಅನಾಥ ಕರುವಿನ ರಕ್ಷಣೆಗೆ ಧಾವಿಸಿತು. ಕೂಡಲೇ ಓಡಿಬಂದು ಹಸು ಆ ಕರುವನ್ನು ಓಡಿಸುತ್ತಿದ್ದ ನಾಯಿಯನ್ನು ತನ್ನ ಕೊಂಬಿನಿಂದ ಎತ್ತಿ ಒಗೆಯಿತು. ಅನಿರೀಕ್ಷಿತ ದಾಳಿಯಿಂದ ಹೆದರಿದ ನಾಯಿಯು ಕುಯ್ ಕುಯ್ ಎನ್ನುತ್ತಾ ದೂರ ಓಡಿ ಹೋಯಿತು. ಮತ್ತೆ ಆ ತಬ್ಬಲಿ ಕರುವಿನ ಬಳಿ ತೆರಳಿದ ಹಸು ಅದನ್ನು ಮೂಸಿ ಅದರ ಮೈಯನ್ನು ನೆಕ್ಕತೊಡಗಿತು. ನಿನಗೇನೂ ಆಗಿಲ್ಲ ತಾನೆ ಎಂದು ಹಸು ಆ ಕರುವನ್ನು ಕೇಳುತ್ತಿರುವಂತೆ ಕಾಣಿಸುತ್ತಿತ್ತು ಆ ಭಾವ. ನಾವೆಲ್ಲ ಆ ದೃಶ್ಯವನ್ನು ನೋಡುತ್ತಾ ನಿಂತವರು ನಿಂತೇ ಇದ್ದೆವು, ಮೂಕ ವಿಸ್ಮಿತರಾಗಿದ್ದೆವು. ಸಂಕಲ್ಪವೇ ಶಕ್ತಿ. ಅನಂತ ಶಕ್ತಿ ಪ್ರತಿ ಜೀವಿಯ ಅಂತರಾಳದಲ್ಲೂ ಇರುವುದು. ಜೀವಿಸಲು ಕಷ್ಟವಾಗುವಷ್ಟು ಅಪಾಯಕಾರಿ ಸ್ಥಳವಾಗಿ ಜಗತ್ತು ಮಾರ್ಪಟ್ಟಿದೆ. ಅದಕ್ಕೆ ಇಲ್ಲಿ ಕೆಟ್ಟ ಜನರಿರುವುದೇ ಕಾರಣರಲ್ಲ, ಕೆಟ್ಟವರ ವಿಷಯದಲ್ಲಿ ಏನೂ ಮಾಡದೆ ಸುಮ್ಮನೆ ಕುಳಿತುಕೊಳ್ಳುವ ಜನರು ಹೆಚ್ಚಾಗಿರುವುದೇ ಕಾರಣ ಎಂದು ಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಹೇಳಿದ್ದುದನ್ನು ಇಲ್ಲಿ ಆ ಆಕಳು ಹಾಗಾಗಬಾರದೆಂದು ತೋರಿಸಿಕೊಟ್ಟಿದೆ. ಅದಕ್ಕಾಗಿ ನಾವು ಸಂತೋಷ ಪಡಬೇಕು. ನಾವು ಮನುಷ್ಯ ಮಾತ್ರರು ಕಷ್ಟದಲ್ಲಿರುವವರಿಗೆ ಹೀಗೆ ಸಹಾಯ ಸಹಕಾರ ನೀಡುತ್ತೇವೆಯೇ ಎಂದು ಪ್ರಶ್ನೆ ಮಾಡಿಕೊಳ್ಳಬೇಕು. ಪ್ರಾಣಿ ಪಕ್ಷಿಗಳಿಂದಲೂ ಸಾಕಷ್ಟು ಪಾಠವನ್ನು ಕಲಿಯುವುದಿದೆ. ಹಂಚಿ ತಿನ್ನೋಣ. ಹಂಚಿ ತಿನ್ನುವುದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕಾಗೆ. ಒಂದು ತುತ್ತು ಅಗಳು ಕಂಡರೂ ಸಾಕು, ಕಾಗೆ ತನ್ನೆಲ್ಲ ಬಳಗವನ್ನು ಕೂಗಿ ಕರೆದು ಸಹಭೋಜನ ಮಾಡುತ್ತದೆ. ಹಾಗಾಗಿ ಎಲ್ಲ ಪ್ರಾಣಿಗಳಿಂದ ಶ್ರೇಷ್ಠರೆನಿಸಿಕೊಂಡ ಮಾನವರು ಸ್ವಾರ್ಥ ಮನೋಭಾವವನ್ನು ಬಿಟ್ಟು ಒಬ್ಬರಿಗೊಬ್ಬರು ಸಹಾಯ ಮಾಡುವ ಗುಣವನ್ನು ಬೆಳೆಸಿಕೊಂಡು ಬಾಳಬೇಕು.